ನಗರದ ಈ ವರ್ಷದ ಗಣೇಶ ವಿಸರ್ಜನೆಯು ಒಂದು ದಿನದಲ್ಲಿ ಮುಗಿಯುವ ಗಣೇಶ ವಿಸರ್ಜನೆ ನಿರಂತರವಾಗಿ ಮೂರು ದಿನ ನಡೆದಿತ್ತು. ಇದರಿಂದ ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ, ವ್ಯಾಪಾರಸ್ಥರಿಗೆ ಸಮಸ್ಯೆ ಉಂಟಾಗಿದ್ದು, ಮುಖ್ಯವಾಗಿ ಶಹಾಪುರದಿಂದ ಕಪಿಲೇಶ್ವರ್ ದೇವಸ್ಥಾನದ ರಸ್ತೆಯ ತರಕಾರಿ ಹಣ್ಣು ಮಾರಾಟ ಮಾಡುವ ಬೀದಿ ವ್ಯಾಪಾರಸ್ಥರಿಗೆ ತುಂಬ ಕಷ್ಟ ಉಂಟಾಗಿದೆ. ಆರ್ಥಿಕ ಸಮಸ್ಯೆ ಉಂಟಾಗಿದ್ದು ತಮ್ಮ ನೋವನ್ನು ಬೀದಿ ವ್ಯಾಪಾರಸ್ಥರು ಜಯ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಸಂಜಯ ರಜಪೂತ ಹಾಗೂ ಸಂಘದ ಸದಸ್ಯರ ಮುಂದೆ ತಮಗೆ ಆದ ಸಮಸ್ಯೆ ಬಗ್ಗೆ ತೋಡಿಕೊಂಡರು. ಆದ್ದರಿಂದ ಇಂದು ಜಯ ಕರ್ನಾಟಕ ಸೇನೆಯ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಯವರಿಗೆ ಮನವಿ ಮುಖಾಂತರ ಮುಂದೆ ಈ ತರ ಸಮಸ್ಯೆ ಪುನಃ ಉಂಟಾಗಬಾರದು ಎಂದು ಕೇವಲ ಮೇಲಾಧಿಕಾರಿಗಳು, ಅದು ಮಹಾನಗರ ಪಾಲಿಕೆ ಇಲಾಖೆ ಇರಬಹುದು, ಬೇರೆ ಯಾವುದೇ ಇಲಾಖೆ ಇರಬಹುದು, ಡಿ ಗ್ರೂಪ್ ನೌಕರರ ಮೇಲೆ ವಿಸರ್ಜನೆ ನಿರ್ವಹಣೆ ಇವರ ಹೆಗಲ ಮೇಲೆ ಹೊರೆಸಿ ಮುಂಜಾಗ್ರತಾ ಕ್ರಮ ಬಹುಶಃ ಸರಿಯಾಗಿ ತೆಗೆದುಕೊಳ್ಳದ ಕಾರಣ ಈ ಸಮಸ್ಯೆ ಉಂಟಾಗಿದ್ದು, ಮುಂದೆ ಬರುವ ವರ್ಷದಲ್ಲಿ ಇದೇ ಸಮಸ್ಯೆ ಪುನಃ ಆಗಬಾರದೆಂದು ಜಿಲ್ಲಾಧಿಕಾರಿಗಳಿಗೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಶ್ರೀ ಸಂಜಯ್ ರಜಪೂತ್ ಹಾಗೂ ಉಪಾಧ್ಯಕ್ಷರಾದ ಗೌಸ್ ಸನದಿ, ಜಿಲ್ಲಾ ಗೌರವಾಧ್ಯಕ್ಷರು ಸೋಮಶೇಖರ್ ನಾಯಕ್, ಬೆಳಗಾವಿ ನಗರ ಅಧ್ಯಕ್ಷರು ನಿತೀಶ್ ಅರುಂಧೆ, ಬೈಲೊಂಗಲ್ ತಾಲೂಕಾ ಅಧ್ಯಕ್ಷರು ಇಸುಬ ಸೀಗೆಹಳ್ಳಿ ಪದಾಧಿಕಾರಿಗಳ ಮೂಲಕ ಮನವಿ ನೀಡಿದರು. ವರದಿಗಾರರು ಭಾಗ್ಯ ಹುರಳಿ, Vijayashakti News, ಬೆಳಗಾವಿ.
ಇಲಾಖೆಯವರ ಅಧಿಕಾರಿಗಳು ವಿಫಲವಾಗಿ ಮಾಡಲಿ ಸುಮಾರು ತಪ್ಪುಗಳು ನಡೆದು ಕಾರಣ ಮರು ಬರುವ ಸಮಯದಲ್ಲಿ ಹೀಗೆ ಮತ್ತೆ ಪುನಃ ಸಂಭವಿಸಬಾರದು ತಡೆಗಟ್ಟಲು ಮನವಿ ಅರ್ಜಿ ಮಾನ್ಯರೇ.
ಅಣ್ಣ, ಸ್ವಲ್ಪ ಈ ಕಡೆ ಬರಪ್ಪ.
ನಾನು ಸಂಜಯ್ ರಾಜ್ಪೂತ್, ಜಯ ಕರ್ನಾಟಕ ಸಂಘಟನೆ ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ಸುಮಾರು ವರ್ಷದಿಂದ ಕನ್ನಡ ಪರವಾಗಿ ಹೋರಾಟನಾಗಿ ನಡೆಸುತ್ತಿದ್ದೇನೆ. ತಮ್ಮಲ್ಲಿ ದಾಖಲಿಸಿರುವ ಮನವಿ ಈ ವಾರ ಈ ಕೆಳಗಿದೆ. ನಮ್ಮ ಬೆಳಗಾವಿ ನಗರದ ಕಪಿಲೇಶ್ವರ ಹೊಂಡದಲ್ಲಿ ಈ ವರ್ಷದ ಗಣೇಶ ವಿಸರ್ಜನೆ ನಡೆಯಿತು. ಆದರೆ ಒಂದೇ ದಿನದಲ್ಲಿ ಗಣೇಶ ವಿಸರ್ಜನೆ ಕಪಿಲೇಶ್ವರ ಹೊಂಡದಲ್ಲಿ ಮುಗಿಯಬೇಕಾಗಿತ್ತು. ಆದರೆ ಬೆಳಗಾವಿ ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮತ್ತು ಬೇರೆ ಇಲಾಖೆಯವರಿಂದ ಗಣೇಶ ವಿಸರ್ಜನೆ ನಿವಾರಣವನ್ನು ಮುಂಜಾಗ್ರತವಾಗಿ ಸರಿಯಾದ ಕ್ರಮ ಜರುಗಿಸಿದ ಕಾರಣ ಗಣೇಶನ ವಿಸರ್ಜನೆ ಮೂರು ದಿನ ಕಾಲ ತಡೆವಾಗಿ ನಿಂತವಾಗಿದೆ.
ಅಧ್ಯಕ್ಷ ಬಂದು ನಿಂತ್ಕೊಂಡಲ್ಲಿ ಎಲ್ಲ ಕುಡಿಯಿರ್ತೀರಿ ನಾವು ಬಿಡ ಬಿಡ ಕುಡಿಯಿರ್ತೀವಿ, ನಾವು ಬಿಡಾಕ ಬರುದಿಲ್ಲ.
ನಡೆಯಿತು ಅನೇಕ ತಪ್ಪುಗಳ ಸಮಸ್ಯೆ ಸಾರ್ವಜನಿಕರಿಂದ ವ್ಯಾಪಾರಸ್ಥರು, ಶಾಲಾ ಮಕ್ಕಳು, ಬೀದಿ ವ್ಯಾಪಾರದಾರರು, ಹಣ್ಣು ತರಕಾರಿ ಮಾರಾಟಗಾರರು ಅನೇಕ ಸಮಸ್ಯೆಗಳು ಅನುಭವಿಸಿದ್ದಾರೆ.
ಅಲ್ಲಿ ಹೋಗ್ಬಿಡಿ, ಯಾಕೆ ಹೋಗ್ಬಿಡಿ, ಹೋಗ್ಬ ಅಲ್ಲೇ ಬಸ್ ಸ್ಟ್ಯಾಂಡ್ ಹೋಗ್ಬಿಡ. ಫೋಟೋ ಹೊಡ್ರಿ ಸಾಹೇಬ್ರ. ಹ್ಞೂ ಹ್ಞೂ
ಅವರು ಮಾನಸಿಕ ಅಧಿಕವಾಗಿ ಸಂಸಾರ ಸಮಸ್ಯೆ, ಪರಿಸರ ಮೌಲ್ಯದರ ವಾಯು ಮೌಲ್ಯ ಉಂಟಾಗಿತ್ತು. ಮುಖ್ಯವಾಗಿ ಬೀದಿ ವ್ಯಾಪಾರಸ್ಥರಾದ ತರಕಾರಿ ಹಣ್ಣು ಮಾರುವವರು ಬಡ ಮಾರದು ಕಷ್ಟ ಅಧಿಕ ಸಮಸ್ಯೆ ಅನುಭವಿಸಿದ್ದಾರೆ.
ನಾ ಹಿಡಿತೇನೆ ಫೋಟೋ ಹೊಡಿ ಸಾಹೇಬ್ರ. ಹ್ಞೂ ಹಿಡಿತೇನೆ ಫೋಟೋ ಹೊಡಿ.
ಬೀದಿ ವ್ಯಾಪಾರಸ್ಥರು ನಮ್ಮ ಜೈ ಕರ್ನಾಟಕ ಸಂಘಟನೆ ಮುಂದೆ ನೋವನ್ನು ಹಂಚಿಕೊಂಡಿದ್ದಾರೆ.
ಯಾರ್ದು ಫೋಟೋ? ನಂದೇ ಬಿಟ್ರೆ ಎಲ್ಲಿ ಇದ್ರೊಳಗೆ.
ಮೇಲಾಧಿಕಾರಿಗಳಿಗೆ ಬಹು ಡಿ ಗ್ರೂಪ್ ಸದ್ಯದ ಕಾರ್ಮಿಕರಾದ ಹೆಗಲ ಮೇಲೆ ಕೆಲಸಗಳನ್ನು ಏರಿಸಿ ಕಾರ್ಮಿಕರ ಮೇಲೆ ಹೊರಿಸಿ ಎಲ್ಲ ಒತ್ತಡದಿಂದ ತಾವು ಕೈ ತೊಳೆದುಕೊಂಡಿದ್ದ ನಿಷ್ಠಾವಂತ ಅಧಿಕಾರಿಗಳಿಂದ ಇಂಥ ಕಾರಣ ಸಮಸ್ಯೆಗಳಿಂದ ಭಯವಾಗಿದೆ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಇಂಥ ಥರ ತೊಂದರೆ ಆಗಬಾರದು ಅಂತ ನಮ್ಮ ಜೈ ಕರ್ನಾಟಕ ಸಂಘಟನೆಯಿಂದ ಮನವಿ ಮಾಡಿಕೊಡ್ತಿದ್ದೆವು.
ನಮ್ಮ ಬೆಳಗಾವಿ ನಗರಲ್ಲಿ ಗಣೇಶ್ ವಿಸರ್ಜನವನ್ನು ಹನ್ನೊಂದನೇ ದಿವಸ ಗಣಪತಿ ವಿಸರ್ಜನೆ ಮಾಡ್ಬೇಕಂತ ಪದ್ಧತಿ ಇದೆ. ಆದ್ರೆ ಕೆಲವೊಂದು ಮಂಡಲ ಕಾರ್ಯಕರ್ತರು ತಮ್ಮ ಸ್ವಾರ್ಥ ಸಲುವಾಗಿ ಗಣಪತಿಯನ್ನು ವಿಸರ್ಜನವನ್ನು ಹನ್ನೊಂದನೇ ದಿವಸ ಮಾಡೋದು ಬಿಟ್ಟು ಹದಿಮೂರನೇ ದಿವಸ ಮಾಡಿ ಮಾಡ್ತಾ ಇದ್ದಾರೆ. ಇಂಥದ್ರಲ್ಲಿ ಸಾಮಾನ್ಯ ಜನರಿಗೆ ಬಹಳ ಕಷ್ಟವನ್ನು ಆಗ್ತಾ ಇದೆ. ಅಲ್ಲಿ ಇರುವಂತಹ ವ್ಯಾಪಾರಸ್ಥರಿಗೆ, ಬಡವ್ರ ಜನತೆಗೆ, ಅನ್ನ ಮಾರೋರ್ಗೆ ವ್ಯಾಪಾರ ಇಲ್ಲದೆ ಅವ್ರು ಮೂರ್ ಮೂರ್ ದಿವಸ ಬಹಳ ಕಷ್ಟದಲ್ಲಿ ಸಂಕಟದಲ್ಲಿ ಇದ್ದಾರೆ. ಇಂಥದ್ರಲ್ಲಿ ಪ್ರಶಾಸನ ಏನ್ ಮಾಡ್ಬೇಕಂದ್ರೆ ಕಪಿಲೇಶ್ವರ ಹೊಂಡ ಇನ್ನೂ ಸ್ವಲ್ಪ ಅಗಲ ಮಾಡಿ ಕಪಿಲೇಶ್ವರ ಹೊಂಡ ಕಡೆ ಗಣಪತಿ ಬಿಡ್ತಾರಲ್ಲ, ಆ ತರ ಹೊಂಡವನ್ನು ಇನ್ನೂ ಉತ್ತರ ದಕ್ಷಿಣದಲ್ಲಿ ಉತ್ತರ ಕಡೆ ಒಂದು ದೊಡ್ಡ ಹೊಂಡ ಕಟ್ಟಿ ಹಾಗೂ ಗ್ರಾಮೀಣದಲ್ಲಿ ಒಂದು ಒಟ ಹೊಂಡ ಕಟ್ಟಿ ಕಟ್ಟಿದರೆ ಆ ಆ ಭಾಗದ ಗಣಪತಿಗಳು ಆ ಆ ಭಾಗಕ್ಕೆ ವಿಸರ್ಜನೆ ಮಾಡಿದ್ರೆ ಪ್ರತಿ ಒಂದು ಜನ್ ಸಾಮಾನ್ಯ ಜನತೆ ಜನರಿಗೆ ಅಥವಾ ಎಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಎಷ್ಟು ನಗರದ ಗಣಪತಿಗಳು ಅಲ್ಲಿ ಬರ್ತಾವಲ್ಲ, ಪ್ರತಿ ವರ್ಷ ಒಂದ್ ಒಂದ್ ಗಣಪತಿ ಒಂದ್ ಒಂದ್ ಮಂಡಲ ಹೆಚ್ಚಾಗ್ತಾ ಇದೆ. ಆ ಒಂದ್ ಹತ್ತು ವರ್ಷ ಹಿಂದೆ
ಅಂತ ನೋಡ್ತಾ ಇದ್ದೀವಿ. ಹನ್ನೊಂದು ದಿನ ಗಣಪತಿ ಇಟ್ಟು ಪೂಜೆ ಮಾಡಿ ಎಲ್ಲರೂ ಮತ್ತೆ ಹನ್ನೊಂದನೇ ದಿನ ನಂತರ ಗಣಪತಿ ವಿಸರ್ಜನೆ ಮಾಡೋ ದಿನ ಅವರು ಮೂರ್ ದಿನ ಬಿಟ್ಟು ಮಾಡ್ತಾ ಇದ್ರೆ ಎಷ್ಟು ಮಂದಿ ಕೆಲಸ ಮಂದಿಗೆ ಎಷ್ಟು ಹಾಳಾಗ್ತೈತಿ. ಬರೀ ಬರೀ ಬೀದಿ ವ್ಯಾಪಾರ ಮಾಡೋ ತರಕಾರಿ ವ್ಯಾಪಾರ ಮಾಡೋರಿಗೆ ಎರಡು ದಿನ ದಂಧೆ ಇಲ್ಲೇ ಕಪಿಲೇಶ್ವರ ರೋಡ್ ಅಲ್ಲಿ ತಾರ್ಸಾಗ್ತೈತಿ. ಮತ್ತೆ ಗಣಪತಿ ಹೊಂಡ ಇರೋದು ಇಪ್ಪತ್ತು ಫೂಟ್ದಲ್ಲಿ ಗಣಪತಿನ ಇಪ್ಪತ್ತೆರಡು ಫೂಟ್ ಗಣಪತಿ ತಂದು ಅರ್ಧ ಗಣಪತಿ ಮಲಿಸಿ ಅರ್ಧ ಗಣಪತಿ ಕಾಲಲ್ಲಿ ದೂಡಿ ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದಾರೆ. ಈಗ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ ಮನವಿ, ನೆಕ್ಸ್ಟ್ ಗಣಪತಿ ಬರೋ ಒಳಗೆ ನಮಗೆ ಕಪಿಲೇಶ್ವರ ಹೊಂಡ ಆಗ್ಲಿ ಬೇರೆ ಕಡೆ ಆಗ್ಲಿ ಒಂದ್ ನಲ್ವತ್ತೈದು ಐವತ್ತು ಫೂಟ್ದೊಂದು ಗಣಪತಿ ಹೊಂಡ ಮಾಡಿ ಟ್ರೈನ್ ಇಂದ ಏನ್ ಗಣಪತಿ ಹೋಗ್ತೈತಿ ಸೀದಾ ಜಮೀನಿನ ಗಣಪತಿ ಹೋಗ್ಬೇಕು. ಅರ್ಧ ಗಣಪತಿ ಹೋಗಿ ಅರ್ಧ ಗಣಪತಿನ ಕಾಲಿಂದ ದೂಡಿ ಮಾಡಬಾರ್ದಂತ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಸೋಮಶೇಖರ್ ನಾಯ್ಕ. ಎಂಬತ್ತು
ಇವತ್ತ ಈ ಈ ಇವತ್ತು ಈ ಪರಿಸ್ಥಿತಿಯಲ್ಲಿ ನೋಡಕ್ ಹೋದ್ರೆ ನಾಕ್ ನಾಲ್ಕುನೂರ ಇಪ್ಪತ್ತು ಮಂಡಲಗಳು ಆಗಿದೆ.
ನಾಲ್ಕುನೂರ ಇಪ್ಪತ್ತು ಇಪ್ಪತ್ತು
ಸೊ ಪ್ರತಿ ವರ್ಷ ಎರಡೆರಡು ಮೂರ್ ಮೂರ್ ಮಂಡಲ್ ಹೆಚ್ಚಾಗ ಕಾರಣ ಗಣಪತಿ ವಿಸರ್ಜನೆ ಮಾಡ್ಲಿಕ್ಕೆ ಅಲ್ಲಿ ಅನುಕೂಲ ಆಗ್ತಾ ಇಲ್ಲ, ಸರಿಯಾದ ರೀತಿ ವ್ಯವಸ್ಥೆ ಆಗ್ತಾ. ಪೊಲೀಸ್ ಪ್ರಶಾಸನ ಅವರು ಪಾಪ ಡ್ಯೂಟಿ ಮಾಡಿ ಹಗಲ್ ರಾತ್ರಿ ಡ್ಯೂಟಿ ಮಾಡ್ತಾರೆ, ಊರಿಂದ ಬೇರೆ ಊರಿಂದ ಬಂದಿರ್ತಾರೆ. ಅವ್ರ ಒಬ್ಬೊಬ್ರಿಗನ್ನ ಕಣ್ಣಾರೆ ನೋಡಿದೀನಿ ಡ್ಯೂಟಿ ಮಾಡುವ ಕಣ್ಣು ಹಿಂಗ್ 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 ಆಗ್ತಾ ಇದ್ದಾರೆ. ಆದ್ರೆ ಈ ಕೆಲವೊಂದು ಮಂಡಲ್ಗೆ ಅವ್ರಿಗೆ ಬುದ್ಧಿ ಬರ್ತಾ ಇಲ್ಲ, ಯಾಕಂತ ಗೊತ್ತಾ ಇಲ್ಲ. ಇವ್ರೇನ್ ರಾಜಕೀಯ ಮಾಡ್ತಾ ಇದಾರೋ ಅಥವಾ ಗಣಪತಿ ಹಿನ್ನೆಲೆ ಗಣಪತಿ ಹೆಸರ್ಲೆ ರಾಜಕೀಯ ಮಾಡ್ತಾ ಇದಾರೋ ಏನ್ ಮಾಡ್ತಾ ಇದಾರೋ ಈರ್ಷ್ಯೆ ಭಾವನೆ ಅದ್ ಬಿಟ್ ಬಿಡ್ ಬಿಟ್ ಬಿಡ್ಬೇಕು ಮಂಡಲದವರು, ಸಾರ್ವಜನಿಕರು ಸರಿಯಾದ ರೀತಿ ಹನ್ನೊಂದನೇ ದಿವಸ ಗಣಪತಿ ವಿಸರ್ಜನೆ ಆಗುತ್ತಿಲ್ಲ, ಅದೇ ಪದ್ಧತಿಯಲ್ಲಿ ಹನ್ನೊಂದನೇ ದಿವಸ ಬೆಳಿಗ್ಗೆ ಮುಂಜೆ ಮುಂಜೆ ಬೆಳಿಗ್ಗೆ ಆ, ಹನ್ನೆರಡು ಹನ್ನೆರಡು ಗಂಟೆ ಮಟ್ಟ ನಡೀತೈತಿ, ನಡೀಲಿ. ಆದ್ರೆ ಮೂರ್ ಮೂರ್ ದಿವಸ ಮಾಡಿ ದೇವರು ವಿಡಂಬನ ಮಾಡ್ತಾ ಇದ್ದಾರೆ. ಗಣಪತಿ ವಿಸರ್ಜನೆ ಸರಿಯಾಗಿ ಆಗ್ತಾ ಇಲ್ಲ. ಒಂದ್ ಮ್ಯಾಗ ಗಣಪತಿ ಆಗ್ತಾ ಇದ್ರೆ ಇನ್ನೊಂದ್ ಮ್ಯಾಗ ಗಣಪತಿ ಮ್ಯಾಗ ಏರಿ ಅದ್ರ ಮ್ಯಾಗ ಕಾಲ್ ಇಡ್ತಾ ಇದಾರೆ. ಹನ್ನೊಂದ್ ಹನ್ನೊಂದು ದಿವಸ ಭಕ್ತಿ ಭಾವದಿಂದ ಪೂಜೆ ಮಾಡಿ ಹನ್ನೊಂದನೇ ದಿವಸ ಹದಿಮೂರನೇ ದಿವಸ ಗಣಪತಿ ಬಪ್ಪ ಮ್ಯಾಗೆ ಕಾಲಿಡಿ ಕುಣಿತಾರೆ. ಮತ್ತ ಅಂತದ್ರಲ್ಲಿ ನಮ್ಮ ಕಾರ್ಪೊರೇಷನ್ ದಲ್ಲಿ ಕಾರ್ಪೊರೇಷನ್ ಕಮಿಷನರ್ ಮೇಡಮ್ ಇವ್ರ್ಗ ಇದ್ ಮಾಡೋದ ಇದ್ ಮಾಡೋದ್ ಬಿಟ್ಟು ಅವ್ರ ಜೊತೆಗೆ ಮರಾಠಿ ಹಾಡು ಹಾಡನ್ನು ಹಚ್ಚಿ ಮರಾಠಿ ಮ- ಹಾಡ್ ಮ್ಯಾಗ ಸಾಂಗ್ ಅಲ್ಲಿ ಡಾನ್ಸ್ ಮಾಡಿದ್ದಾರೆ. ಅದು ನಾವು ಜಯ ಕರ್ನಾಟಕ ವಸಿನ್- ವತಿಯಿಂದ ಖಂಡಿಸ್ತೀವಿ. ಇಂಥದ್ರಲ್ಲಿ ಈ ತರ ಆಗಬಾರ್ದು. ಮತ್ತೆ ಸಾರ್ವಜನಿಕ ಪ್ರೊಸೆಷನ್ ಅಲ್ಲಿ ಕೆಲವೊಂದು ಎಂ ಎಸ್ ಸಮಿತಿ ಪುಂಡಾಟಗಳು ಮರಾಠಿ ಸಾಂಗ್ ಅನ್ನು ಹಚ್ಚು ಹಚ್ಚಿ ಡಾನ್ಸ್ ಮಾಡ್ತಾ ಇದಾರೆ. ಇಂಥ ಮರಾಠಿ ಪುಂಡಾಟಿಗ ಮ್ಯಾಗ ಕ್ರಮ ತಗೊಂಡು, ಕಾನೂನು ಕ್ರಮ ತಗೊಂಡು ಅವ್ರು ಗಡಿಪಾರ್ ಮಾಡ್ ಮಾಡ್ಬೇಕು. ಇವರ ಕನ್ನಡ ಮರಾಠಿ ಬಾಂಧವ್ಯತ್ನು ಕೆಡ್ಸೋ ಪರಿಸ್ಥಿತಿ ಕ- ತಗೊಂಡ್ ಬರ್ತಾರೆ. ಮುಂದೆ ದಿನಗಳಲ್ಲಿ ಈ ತರ ಆಗಬಾರ್ದು. ಅವ್ರ ಮ್ಯಾಗ ಸರ್ಕಾರ ಕ್ರಮ ಕ್ರಮ ತಗೊಂಡು ಇಂಥವ್ರಿಗೆ ನೋಡಿ ಅವ್ರಿಗೆ ಕ್ರಮ ತಗೊಂಡು ಅವ್ರ ಗಡಿ ಪಾರ್ ಮಾಡ್ಬೇಕು ಅಂತ ನಮ್ ಜಯ ಕರ್ನಾಟಕ ಸಂಘ- ಸಂಘಟನೆ ವತಿಯಿಂದ ನಾವು ಆಗ್ರಹವನ್ನು ಮಾಡ್ತಾ ಇದೀವಿ. ಮನ್ ಒಂದು.